Hi friends, ನಮ್ಮ ಮಮ್ಮಿ ಮಟನ್ ತಹಾರಿ ಮಾಡಕತ್ತಾರೆ. ಇದು ವ್ಲಾಗ್ ನಾನೇ ಸ್ಟಾರ್ಟ್ ಮಾಡಕತ್ತೀನಿ ರೀ. ಹಾಗಾದ್ರೆ ಬರ್ರಿ, ಕಿಚನ್ಗೆ ಕರ್ಕೊಂಡು ಹೋಗ್ತೀನಿ. ಏನೇನು ಮಾಡ್ತಾರೆ ಸ್ಪೆಷಲ್ ಅಡ್ಗೆ ನೋಡುಮ್ರಿ.
ಈಗ ನಾನು ಕಿಚನ್ ಒಳಗೆ ಇದು ಮಟನ್ ತಹರಿ ಮಾಡಾಕತ್ತಿದ್ದೆ. ಬಂದು ಜಾರು ಶೂಟ್ ಮಾಡಾಕತ್ತಾಳ ಮಗಳು. ಈಗ ನಾನು ಕುಕ್ಕಿಂಗ್ ಆಯಿಲ್ ಹಾಕೀನಿ, ಆನಿಯನ್ ಹಾಕೀನಿ, ಸ್ವಲ್ಪ ಸಾಲ್ಟ್ ಹಾಕೀನಿ, ಒಂದೆರಡು ಚಮಚದಷ್ಟು ಫಸ್ಟೇ ಹಾಕ್ಬಿಟ್ಟೀನಿ. ಅಂದರೆ ಆನಿಯನ್ ಕಲರ್ ಜಲ್ದಿ ಚೇಂಜ್ ಆಗುತ್ತೆ, ಇಲ್ಲಾಂದರೆ ಜಲ್ದಿ ಚೇಂಜ್ ಆಗಲ್ಲ, ಭಾಳ ಟೈಮ್ ತೊಗೊಳುತ್ತೆ. ಇದು ಆನಿಯನ್ ಫ್ರೈ ಮಾಡಬೇಕಂದ್ರೆ ಫ್ರೈ ಮಾಡೋರು ಗೊತ್ತಿರ್ತಿದೆಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬಾಸ್ಮತಿ ರೈಸ್ ಒಂದು 1 ಅವರ್ ಇಟ್ಟಿದ್ದೆ. ಅರ್ಧ ತಾಸು ಇಲ್ಲಾಂದರೆ 1 ತಾಸು ಇಡಬೇಕು. ಟೈಮ್ ಇದ್ದರೆ 1 ತಾಸು ಇಡ್ರಿ, ಇಲ್ಲಾಂದರೆ ಅರ್ಧ ತಾಸು ಇಡಬೇಕು. ನಾರ್ಮಲ್ ಅಕ್ಕಿಲಿಂದ ಮಾಡಿದರೆ ಅದೇ ನೀರಿನಲ್ಲಿ ನೆನೆ ಇಡೋದು ಏನು ಬೇಕಾಗಿಲ್ಲ. ಇದು ಬಾಸ್ಮತಿ ರೈಸ್ಗೆ ನೆನೆ ಇಡಲೇಬೇಕು, ಇಲ್ಲಾಂದರೆ ಒಂಥರ ಗಟ್ಟಿ ಆಗ್ತಾವೆ. ಈಗ ಟೊಮೆಟೊನ ಹಾಕೀನಿ, ಒಂದು 2-3 ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಈ ಥರ ಕಟ್ ಮಾಡ್ಕೊಂಡು ಹಾಕೀನಿ. ಗುಲ್ಬರ್ಗ ಫೇಮಸ್ ಇದು ಮಟನ್ ತಹರಿ. ನೀವು ತಿಂದಿಲ್ಲಂದರೆ ಇದು ಒಂದು ಸಲ ಟ್ರೈ ಮಾಡಿ ನೋಡಿ, ಭಾಳ ಟೇಸ್ಟ್ ಆಗುತ್ತಾ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು. ನಮ್ಮ ಫ್ರೆಂಡ್ಸ್ನ ಯಾರ್ಯಾರು ನಾನ್ ವೆಜ್ ತಿಂತಾರೋ ಅವ್ರು ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ನಾನ್ ವೆಜ್ ಯಾರು ತಿನ್ನಲ್ಲ ಅವ್ರಿಗೆ ಸಾರಿ, ಯಾಕಂದ್ರೆ ನಾನು ಈ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ತಿನ್ನೋರಿಗೆ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಮಟನ್ ಮಿಕ್ಸ್ ಮಾಡೀನಿ ಇದ್ರೊಳಗೆ. ಮತ್ತು ಮಸಾಲೆ ಏನೇನು ಹಾಕ್ತೀನಿ ನೋಡಿರಿ. ಧನಿಯಾ ಮಸಾಲ, ಚಿಲ್ಲಿ ಪೌಡ್ರು, ಅರಿಶಿನ ಪೌಡ್ರು. ಸುನೀತಾ ಅಂಥೇಳಿ ಯಾವಾಗಲೂ ನನಗೆ ಕಾಮೆಂಟ್ ಮಾಡ್ತಿರ್ತಾರೆ ಅವರು, ಪಾಪ ಸಬ್ಸ್ಕ್ರೈಬರು. ಅವರು ನನಗೆ ಹೇಳಿದರು, ನಿಮ್ಮ ಚಿಲ್ಲಿ ಪೌಡ್ರ್ ಎಷ್ಟು ರೆಡ್ ಇರ್ತಲ್ರಿ, ಏನು ಹಾಕಿ ಕುಟ್ಟಿಸ್ತೀರಿ ಅಂತ ಹೇಳಿದರು. ಒಂದೊಂದು ಸಲ ಮನೇದು ಇರುತ್ತೆ, ಒಂದೊಂದು ಸಲ ಇದು MTRದು ನಾವು ತರಿಸ್ತೀವಿ ಜಾಸ್ತಿ, ಹಾಗಾಗಿ ಅದು ಹಾಕ್ತೀನಿ ಅಂಥೇಳಿ ನಾನು ಹೇಳಿದ್ದೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಪುದೀನ, ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಸಿಂಪಲ್ ಇದೆ, ಬಟ್ ಟೇಸ್ಟಿ ಮಸ್ತ್ ಆಗುತ್ತಾ. ಇದೇ ಥರ ಇರುತ್ತೆ. ನಾನು ಈಸಿ ಮೆಥಡ್ಲಿಂದ ನಿಮಗೆ ತೋರ್ಸಾಕತ್ತೀನಿ ಇವು ಯಾವ ಥರ ಮಟನ್ ತಹರಿ ಮಾಡ್ಕೋಬೇಕಂಥೇಳಿ. ಈಗ ನಾನು ಇದ್ರ ಜೊತೆ ಮೊಸರು ಚಟ್ನಿ ಮಾಡಾಕತ್ತೀನಿ. ಕೊತ್ತಂಬರಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಇದು ಮೊಸರು, ಹ್ಯಾಟ್ಸನ್ ಕರ್ಡ್ ನಾವು ಯಾವಾಗಲೂ ಇದೇ ಬಳಸೋದು, ಇಲ್ಲಾಂದರೆ ಮನ್ಯಾಗಿಂದ ಬಳಸ್ತೀವಿ. ಮೆಹಂದಿ ನೋಡಿರಿ ಫ್ರೆಂಡ್ಸ್ ನಂದು.
ಈಗ ರೈಸ್ ನೆಂದೈತೆ ನೋಡಿರಿ ಫ್ರೆಂಡ್ಸ್, ಬಾಸ್ಮತಿ ರೈಸ್. ಒಂದು ತಾಸು ಇಟ್ಟಿದ್ದೆ ನಾನು. ಜಾಸ್ತಿ ಟೈಮ್ ಇದ್ದರೆ 2 ತಾಸು ಇಡ್ಬೋದು ನೀವು. ಈಗ ನೀರು ಬಿಸಿ ಮಾಡೋಕ್ಕಿಟ್ಟೀನಿ, ಅಂದರೆ ಜಲ್ದಿ ಆಗುತ್ತಲ್ಲ ಹಾಗಾಗಿ. ಈಗ ನೋಡಿರಿ, ಇದು ಯಖ್ನಿ ತಯಾರಾಗಿದೆ. ಸ್ವಲ್ಪ ಮೊಸರು ಹಾಕಿದ್ದೆ, ನಿಮಗೆ ತೋರಿಸೋದು ಮರ್ತುಬಿಟ್ಟೆ. ಒಂದು ಅರ್ಧ ಬಟ್ಲಷ್ಟು ಮೊಸರು ಹಾಕೀನಿ ಇದಕ್ಕೆ ಯಖ್ನಿಗೆ. ಈಗ ರೈಸ್ ಇದ್ರೊಳಗೆ ಮಿಕ್ಸ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. 2 ತಾಸು ಇಲ್ಲಾಂದ್ರೆ 1 ತಾಸು ಇದು ರೈಸ್ ನೆನೆ ಇಟ್ಟರೆ ಸಾಫ್ಟಾಗಿ ಹೋಟೆಲ್ನಲ್ಲಿ ಉದ್ದುದ್ದಾಗಿ ರೈಸ್ ಬಿಡಿ ಬಿಡಿ ಆಗ್ತಾವಲ್ಲ, ಸೇಮ್ ಅದೇ ಥರ ಆಗ್ತಾವೆ. ಈಗ ನಾನು ಒಂದು ಲಿಂಬೆ ರಸ ಹಾಕೀನಿ ಇದ್ರೊಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಮಿಕ್ಸ್ ಮಾಡೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮಸ್ತ್ ಕಾಣಿಸಾಕತೈತೆ. ಗುಲ್ಬರ್ಗದಲ್ಲಿ ಮಾಡ್ತಾರಲ್ಲ ಅವರು ಸ್ವಲ್ಪ ಕಲರ್ ಬಳಸೇ ಬಳಸ್ತಾರೆ, ಕಲರ್ ಹಾಕ್ತಾರೆ. ನಾನು ಫುಡ್ ಕಲರ್ ಹಾಕಲ್ಲ, ಅದು ಹೆಲ್ತ್ಗನ ಒಳ್ಳೇದಲ್ಲ. ಸುಮ್ಮನೆ ಯಾಕೆ ಮನ್ಯಾಗ ನಾವು ಮಾಡ್ಕೊಂಡು ತಿನ್ನಕತ್ತೀವೇನು, ಹೊರಗಡೆ ಏನಾರು ತಿಂದುಬಿಟ್ರೆ ನೀವು ಅದ್ರೊಳಗೆ ಕಲರ್ ಮಿಕ್ಸ್ ಇರುತ್ತೆ ಜಾಸ್ತಿ. ನೀವು ಯಾವಾಗಾರ ಗುಲ್ಬರ್ಗಕ್ಕೆ ಹೋಗ್ರಿ, ಯಾವಾಗ ಹೋಗಿದ್ರೆ ಹೈದ್ರಾಬಾದ್ನಾಗ ಗುಲ್ಬರ್ಗದಾಗ ಎಲ್ಲರೂ ಮನೇಲಿ ಮಾಡ್ತಾರಲ್ಲ, ಸ್ವಲ್ಪ ಫುಡ್ ಕಲರ್ ಬಳಸ್ತಾರೆ. ಅಂದ್ರೆ ನಾನು ಫುಡ್ ಕಲರ್ ಹಾಕಿಲ್ಲ, ಇದು ಚಿಲ್ಲಿ ಪೌಡ್ರದ್ದೇ ಕಲರ್ ಈ ಥರ ಬಂದಿತ್ತು ನೋಡಿರಿ ಫ್ರೆಂಡ್ಸ್. ಈಗ ನಾನು ಮೊಸರೊಳಗೆ ನೀರು ಹಾಕ್ತಾಯಿದ್ದೀನಿ ಚಟ್ನಿಗೆ. ಸಿಂಪಲ್ ಚಟ್ನಿ ಇದು, ಭಾಳ ಟೇಸ್ಟಿ ಆಗುತ್ತೆ ತಹರಿ ಜೊತೆ. ಚಿಕನ್ ತಹರಿ ಆಗಲಿ, ಮಟನ್ ತಹರಿ ಆಗಲಿ, ಕುಷ್ಕ ಆಗಲಿ, ಬಿರಿಯಾನಿ ಆಗಲಿ, ಈ ಥರ ನಾವು ಇದು ಚಟ್ನಿ ಮಾಡ್ಕೊಂಡು ತಿಂತೀವಿ. ಇದ್ರೊಳಗೆ ಒಬ್ರೊಬ್ರು ದಾಲ್ಚಾ ಮಾಡ್ತಾರೆ. ನನಗೆ ಜಾಸ್ತಿ ಇದು ಬಿರಿಯಾನಿ ಒಳಗೆ ಮಟನ್ ಬಿರಿಯಾನಿ ಆಗಲಿ, ತಹರಿ ಆಗಲಿ, ಏನಾರ ಆಗಲಿ, ನನ್ಗೆ ಮೊಸರು ಚಟ್ನಿನ ಇಷ್ಟ ಆಗುತ್ತೆ. ದಾಲ್ಚಾ ಅಷ್ಟೇನು ಇಷ್ಟ ಆಗಲ್ಲ ನನ್ಗೆ. ಈಗ ಮಗಳು ಬಂದಳು, ಈಗ ನಾನು ಮಾಡ್ತೀನಿ, ನಾನು ಮಿಕ್ಸ್ ಮಾಡ್ತೀನಿ ಅಂತೇಳಿ ಹಠ ಮಾಡಕತ್ತಿದ್ಲು. ಬ್ಯಾಡ ಅಂದಿದ್ದಕ್ಕೆ ಸಿಟ್ಟಾಗ್ಯಾಳ ಜಾರು. ಸ್ಕೂಲಿಂದ ಬಂದಾರ, ಈಗ ಜಸ್ಟ್ ಬಂದರು. ಈಗ ನಾನು ಊಟ ಕೊಡಬೇಕು ಅವ್ರಿಗೆ ಅನ್ನ. ಈಗ ನೋಡಿರಿ ಫ್ರೆಂಡ್ಸ್, ಭಾಂಡೆ ಎಲ್ಲ ತಿಕ್ಕಿದ್ದಾಯ್ತು. ವಿಸಲ್ ತೆಗಿಯಾಕತ್ತೀನಿ, ಯಾಕಂದರೆ ಹೊಟ್ಯಾಗ ಇಲಿ ಹೊಂಟವ್ರಿಗೆ, ಹಾಗಾಗಿ ಜಲ್ದಿ ಕೊಡಬೇಕಲ್ಲ, ಇಲ್ಲಾಂದರೆ ಅವ್ರಿಗೊಂಥರ ಆಗುತ್ತೆ. ಪಾಪ ಸ್ಕೂಲಿಂದ ಬಂದಿರ್ತಾರೆ ಮಕ್ಕಳು ಯಾರಾದರೆ ಅಷ್ಟೇ. ಮತ್ತು ಮನ್ಯಾಗೆ ಇದ್ದರೆ ಅಷ್ಟು ಇದು ಆಗಲ್ಲ, ಹೊಟ್ಟೆ ಹಸಿವು ಆಗಲ್ಲ. ಹೊರಗಡೆ ಎಲ್ಲಾರ ಹೋಗ್ರಿ ನೀವು, ಜಾಸ್ತಿ ಒಂಥರ ಇದು ಮಾಡ್ಕೊಂಬಿಡ್ತಾರೆ ಮಕ್ಕಳು. ಈಗ ಕ್ಲೀನ್ ಮಾಡಿಟ್ಟಿದ್ರೆ ನಾನು ಪ್ಲೇಟ್ ಕ್ಲೀನ್ ಮಾಡಿಕೊಂಡೆ ಮತ್ತೆ ಬಳಸ್ತೀನಿ. ಯಾಕಂದರೆ ಈಗಂತೂ ನೊಣ ಸೀಸನ್ ಆಗಿಬಿಟ್ಟಿತ್ರಿ, ಮ್ಯಾಂಗೋ ಸೀಸನ್ ಒಳಗೆ ನೊಣ ಜಾಸ್ತಿ ಇರ್ತವೆ. ಎಷ್ಟರ ಕ್ಲೀನ್ ಇಡ್ರಿ. ಮಾಶಾಲ್ಲ ಎಷ್ಟು ಸೂಪರಾಗಿ ರೆಡಿಯಾಗಿತ್ತು ನೋಡಿರಿ ಮಟನ್ ತಹರಿ. ಏನಾದರೂ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಇವತ್ತಿನ ರೆಸಿಪಿ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ. ಹಾಗೆ ಕಲರ್ಫುಲ್ಲಾಗಿ ಎಷ್ಟು ಮಸ್ತ್, ಭಾಳ ರುಚಿಯಾಗಿತ್ತು, ಟೇಸ್ಟ್ ಕೂಡ ಹಾಗೆ ಇತ್ತು. ಕಲರ್ ನೋಡಿರಿ, ಕಲರ್ಫುಲ್ಲಾಗಿ ಎಷ್ಟು ಡಿಲಿಷಿಯಸ್ ಆಗಿ ರುಚಿಯಾದ ಮಕ್ಕಳು ಐಸ್ ಕ್ರೀಮು ಚಿಪ್ಸ್ ಅದು ತಂದಿದ್ರು, ಅದೇ ನಾವು ಈಗ ತೆಗೆದು ಕೊಂತೀವಿ. ಈಗ ಜಾರು ಮೇಡಮ್ ಬಂದಳು.
ಎಷ್ಟಾಯ್ತು?
ನೋಡಿ.
ಈಗ ಐಸ್ ಕ್ರೀಮ್ ಅಂದರೆ ಭಾಳ ಇಷ್ಟ ಈಗೀಗ. ಚಾಕೋಬಾರ್ ಮತ್ತು ಇದು ಡೈರಿ ಡೇ.
ಆಮೇಲೆ ಇದು ಆಯ್ತಲ್ಲ.
ಈಗ ಎಂಜಾಯ್
ನಾನು
ಇಲ್ಲ ये होना तुझे आइसक्रीम ये होना क्या?
ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್.
ಇದು ಬೇಕು
ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ.
ಏನಕ್ಕೋ ಚಾಕೋಬಾರ್ ಎಲ್ಲೇತು
ಊಟ ಆಗಿಂದ ಸ್ವಲ್ಪ ಐಸ್ ಕ್ರೀಮ್ ತಿನ್ಬೇಕಂತ ಅನ್ಸಿತ್ತಂತೆ ಮಗಳಿಗೆ, ಹಾಗಾಗಿ ಹೋಗಿ ತೊಗೊಂಬಂದ್ಲು
ಅದು ಕುಲ್ಫಿ ಇಲ್ಲ ಅಂತ mummy, ಖಾಲಿ
ಭಯ್ಯಾಕ್ they
ಐಸ್ ಕ್ರೀಮು ಮತ್ತು ಚಿಪ್ಸ್.
ಆಯ್ತಂತ. ಇದು ತಗೊಂಬಂದು ಚಾಂಕೋಬಾರ್.
ಡೈರಿ ಡೇ ಇದನ್ನು ಚಲೋ ಇರುತ್ತೆ ತಗೋ.
ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. Okay, take care, bye friends.